ಬಿಡಲ್ಲ ಅಂದಾಗ court of contempt of the court ಬರುತ್ತೆ ಅಂತೇಳಿ ಆ ಪರಿಸ್ಥಿತಿ ನಿರ್ಮಾಣ ಆಗೋಯ್ತು ಅವ್ರ ಕುಟುಂಬಕ್ಕೆ. ಏನಿದು ರಾಜನ ಮಗನೇ ನೀರು ಬಿಡಬೇಕು ಅಂತ ಹೇಳ್ತಾನಲ್ಲ ಅಂತ ಹೇಳಿ ಅವಾಗ ರಾಜನೇ ಪದಚ್ಯುತಿ ಆಗುವ ಸಂದರ್ಭ ಬಂತು. ಅವ್ರ ಕುಟುಂಬದ ಆಡಳಿತಕ್ಕೆ ತೊಂದರೆ ಆಗೋಯ್ತು. ಆವಾಗ ಯೋಚನೆ ಮಾಡ್ತಾನೆ, ಇಲ್ಲ, ನನ್ನಿಂದ ನನ್ನ ತಂದೆ ತಾಯಿ ರಾಜ್ಯವನ್ನು ಕಳೆದುಕೊಳ್ಳೋದು ಮತ್ತೆ ಅವರು ತೊಂದರೆ ಅನುಭವಿಸುವಂಥದ್ದು ಬೇಡ ಅಂತ ಮನಗಂಡು ಅವನು ಏನಿದು ಈ ಜಂಜಾಟ ಅಂತ ಹೇಳಿ ಒಂದು ದಿನ ಯಾರಿಗೂ ತಿಳಿಸದ ಹಾಗೆ ತಾನು ಅರಣ್ಯಕ್ಕೆ ಸೇರ್ಕೊತಾನೆ. ಅದಕ್ಕೊಬ್ಬ ಹೋಗಿ ಚೆನ್ನ ಅನ್ನೋನಿರ್ತಾನೆ, ಕರ್ಕೊಂಡು ಹೋಗ್ತಾನೆ, ಬಿಡ್ತಾನೆ, ಅದೆಲ್ಲ ಆಮೇಲಿನ ವಿಚಾರ. ಅರಣ್ಯಕ್ಕೆ ಹೋಗ್ತಾನೆ. ಅವನಿಗೆ ಯಾರು ಗುರುಗಳು ಅಂತ ಯಾರು ಇರಲ್ಲ. ಅವನು ಏಕಾಂತದಲ್ಲಿ ಕಾಲ ಕಳೀತಾನೆ, ಬಹಳಷ್ಟು ಜನರ ಜೊತೆ ಚರ್ಚೆ ಮಾಡ್ತಾನೆ. ಆದರೆ ಅವನ ಮನಸ್ಸಿನಲ್ಲಿದ್ದಂತಹ ಸಂಶಯಗಳಿಗೆ ಎಲ್ಲೂ ಉತ್ತರ ಸಿಗ್ತಿರೋಲ್ಲ. ಆಮೇಲೆ ಹಾಗೆ ತಪಸ್ಸು ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ತಪಸ್ಸು ಅಂದರೆ ಏಕಾಗ್ರತೆ. ಏಕಾಗ್ರತೆಯಿಂದ ಒಂದಷ್ಟು ವರ್ಷ ಕಠಿಣವಾಗಿ ತಪಸ್ಸು ಮಾಡ್ತಾನೆ. ಎಲ್ಲಿಗೆ ಬರುತ್ತೆ ತಪಸ್ಸು ಅಂದರೆ, ಬುದ್ಧ ಸುರಸುಂದರನಾಗಿದ್ದಂತಹ ಬುದ್ಧ ಕೃಶದೇಹ ಆಗೋಗುತ್ತೆ, ಮೂಳೆಗಳೆಲ್ಲ ಕಾಣಂಗಾಗೋಗ್ತವೆ, ಇನ್ನೇನು ಪ್ರಾಣ ಹೋಗುವ ಸಂದರ್ಭ ಬಂದಿರುತ್ತೆ, ಪ್ರಾಣ ಹೋಗಬಹುದು ಅನ್ನೋ ಸ್ಥಿತಿಲಿ ಜ್ಞಾನ ತಪ್ಪಿ ಬಿದ್ದಿರ್ತಾನೆ. ಅಲ್ಲಿ ಆ ವೇಳೆಯಲ್ಲಿ ಆ ಅರಣ್ಯದಲ್ಲಿ ಆ ಅರಣ್ಯದ ಬುಡಕಟ್ಟು ಒಂದು ವಂಶ ಇದೆ. ಆ ವಂಶದ ಒಂದು ಒಬ್ಬ ಅವನ ಮಗಳು ಸುಜಾತ ಅಂತ ಹೆಸರು ಇತಿಹಾಸದಲ್ಲಿ ದಾಖಲಾಗಿದೆ. ಆ ಸುಜಾತ ಏನು ಮಾಡ್ತಾಳೆ, ದಿನ ಈ ವನಪೂಜೆಗೆ ಬರ್ತಿರ್ತಾಳೆ. ಆ ಅರಣ್ಯ ದೇವತೆಗಳಿಗೆ ವನಪೂಜೆ ಮಾಡೋ ಸಂಪ್ರದಾಯ ಇತ್ತು. ಆಕೆ ಬಂದು ಆ ವನಪೂಜೆ ಮಾಡ್ಬೇಕಾದ್ರೆ ನೋಡ್ತಾಳೆ, ಈ ಕೃಶವಾದ ಶರೀರದ ಮೂರ್ಛೆ ಮೂರ್ಛೆ ಹೋಗಿ ಬಿದ್ದಿರ್ತಾನೆ. ಅವನಿಗೆ ತಂದಿದ್ದಂತಹ ದೇವಿ ತಂದಿದ್ದಂತಹ ನೈವೇದ್ಯವನ್ನು ಅವನಿಗೆ ಸ್ವಲ್ಪ ಪಾಯಸ ಏನೇನೋ ಮಾಡ್ಕೊಂಬಂದಿರ್ತಾಳೆ, ಅದನ್ನು ತಿನ್ನಿಸಿ ಕುಡಿಸಿ ಇದು ಮಾಡ್ತಾಳೆ. ಆಗ ಬುದ್ಧನಿಗೆ ಸ್ವಲ್ಪ ಯಾವಾಗ ಪಾಯಸ ದೇಹಕ್ಕೆ ಹೋಗುತ್ತೋ ಶಕ್ತಿ ಬರುತ್ತೆ, ಎದ್ದು ಕೂತ್ಕೊಂತಾನೆ, ಜ್ಞಾನ ಬರುತ್ತೆ. ಆವಾಗ ಬುದ್ಧನಿಗೆ ಅನ್ಸುತ್ತೆ, ಅಯ್ಯೋ ನಾನು ಇನ್ನು ಸ್ವಲ್ಪ ತಿಂದ್ರೆ ಸತ್ತೋಗ್ಬಿಡ್ತಿದ್ದೆ, ಈ ಹುಡುಗಿ ಬಂದು ನನ್ನ ಕಾಪು ಈ ಪಾಯಸ ಬಿಡ್ದಲೆ ಬಾಯಿಗೆ ಬಿಡ್ದಲೆ ಇದ್ರೆ ನಾನು ಬದುಕ್ತಾನೆ ಇರಲಿಲ್ಲ. ಹಾಗಾಗಿ ಅಕಸ್ಮಾತ್ ನಾನು ಸತ್ತೋಗಿದ್ರೆ ನನಗೆ ಏನು ಸಿಕ್ಕದು, ಯಾವ ಜ್ಞಾನ ಸಿಕ್ಕದು, ಯಾವ ನನಗೆ ತಿಳುವಳಿಕೆ ಬರೋದು, ಏನೂ ಸಿಗ್ತಿರ್ಲಿಲ್ಲ ಅಂತ ಹೇಳಿ ಆವಾಗ ಓ ನಾನು ಉಪವಾಸ ಮಾಡುವುದು ತಪ್ಪು ಅನ್ನಿಸುತ್ತೆ. ಆವಾಗ ಏನು ಮಾಡ್ತಾನೆ, ಅಲ್ಪಾಹಾರವನ್ನು ಸೇವಿಸಿ ಮತ್ತೆ ತನ್ನ ತಪಸ್ಸನ್ನು ಶುರು ಮಾಡ್ಕೊತಾನೆ. ತಪಸ್ಸು ಅಂದರೆ ಅದು ಏಕಾಗ್ರತೆಯಿಂದ ಚಿಂತನೆ ಮಾಡೋದು. ಆವಾಗ ಅವನಿಗೆ ಅದಾದ ನಲವತ್ತೇಳು ದಿನ ಕಳೆದ ನಂತರ ನಲವತ್ತೆಂಟನೇ ದಿನ ವೈಶಾಖ ಶುಕ್ಲ ಪೂರ್ಣಿಮೆ ಎಂದು ಅವನಿಗೆ ಜ್ಞಾನೋದಯ ಆಗುತ್ತೆ. ಇದು ಬುದ್ಧನಲ್ಲಿ ಇನ್ನೊಂದು ಮತ್ತೊಂದು ವಿಶೇಷ ಅಂಶ ಏನು ಅಂದರೆ, ಬುದ್ಧ ಹುಟ್ಟಿದ್ದು ವೈಶಾಖ ಶುಕ್ಲ ಪೌರ್ಣಮಿ, ಆತನಿಗೆ ಜ್ಞಾನೋದಯವಾಗಿದ್ದು ವೈಶಾಖ ಶುಕ್ಲ ಪೌರ್ಣಮಿ. ಆಮೇಲೆ ಆತ ಮಹಾಪರಿನಿರ್ವಾಣ ಅಂತಾರೆ ಅದನ್ನ. ಬೌದ್ಧರು ಸಾವನ್ನ ಸಾವು ಅನ್ನಲ್ಲ, ಮಹಾಪರಿನಿರ್ವಾಣ ಅಂತಾರೆ. ಆ ಮಹಾಪರಿನಿರ್ವಾಣವಾಗಿದ್ದು ಸಹ ಬುದ್ಧನಿಗೆ ವೈಶಾಖ ಶುಕ್ಲ ಪೌರ್ಣಮಿ. ಹಾಗಾಗಿ ಬೌದ್ಧರಿಗೆ ಅದು ಮೂರು ದಿನಾನೂ ಒಂದೇ ದಿನ ಬಂದಿರೋದ್ರಿಂದ ಅದು ಪವಿತ್ರವಾದ ದಿನ ಅಂತ ಆಚರಣೆ ಮಾಡ್ತಾರೆ ಅಂತಲೇ ಮಾಡ್ತಾರೆ.
ಬುದ್ಧ ಪೌರ್ಣಿಮೆ ಅಂತಲೇ ಮಾಡ್ತಾರೆ.
ಅವೆಲ್ಲ ಬರುತ್ತೆ ಸರ್. ಹೀಗಾಗಿ ಆಗ ಆತನ ಏಕಾಗ್ರತೆಯಿಂದ ಕಂಡುಕೊಂಡ ಸತ್ಯಗಳು ಅವನಿಗೆ ಗೊತ್ತಾಗುತ್ತೆ. ಆವಾಗ ಅವನಿಗನ್ಸುತ್ತೆ, ಆವಾಗ ಅವನು ಈ ಆಸೆಯೇ ದುಃಖಕ್ಕೆ ಮೂಲ ಅನ್ನೋದೈತಲ್ಲ, ಅದು ತಪ್ಪು. ನಮ್ಮಲ್ಲಿ ಏನಾಗಿದೆ ಅಂದರೆ, ಈ ಬುದ್ಧ ಬೋಧಿಸಿದಂತಹ ಭಾಷೆ ಪಾಲಿ ಭಾಷೆ, ಅಂದರೆ ಅಲ್ಲಿನ ಪ್ರಾಕೃತ ಭಾಷೆಯಲ್ಲಿ ಪಾಲಿ ಭಾಷೆಯಲ್ಲಿ ಬೋಧಿಸ್ದ. ಆದರೆ ಇಲ್ಲಿ ತರ್ಜುಮೆ ಮಾಡೋಗೆ ಅಥವಾ ಉದ್ದೇಶಪೂರ್ವಕವಾಗ ಏನೋ ಗೊತ್ತಿಲ್ಲ, ಆಸೆಯೇ ದುಃಖಕ್ಕೆ ಮೂಲ ಅಂದರು. ಆಸೆ ಇಲ್ಲದೆ ಜೀವನ ಪ್ರಪಂಚ ನಡೆಯಲ್ಲ, ಎಲ್ರಿಗೂ ಆಸೆ ಇರ್ತದೆ. ಆಸೆ ಇಲ್ಲದೆ ಜೀವನ ನಡೆಯೋಕ್ಕೆ ಸಾಧ್ಯವೇ ಇಲ್ಲ. ಪ್ರಪಂಚ ಹಿಂಗಿರ್ತಾನೆ ಇರಲಿಲ್ಲ ಯಾರು ಆಸೆ ಇದ್ದಿದ್ರೆ. ಬುದ್ಧ ದುರಾಸೆಯನ್ನಷ್ಟೇ ಬೇಡ ಅಂತ ಹೇಳ್ತಾನೆ. ಬುದ್ಧ ದುರಾಸೆಯನ್ನಷ್ಟೇ ಬೇಡ, ಅತಿ ವೈಭೋಗದ ಜೀವ ಬೇಡ, ಮಧ್ಯಮ ಮಾರ್ಗವನ್ನು ಅನುಸರಿಸಿ ಅಂತ ಹೇಳ್ತಾನೆ. ಅಂದರೆ ಪೂರ್ತಿ ವೈರಾಗ್ಯವನ್ನು ತಾಳಿ ಇರೋ ಬರೋದನ್ನೆಲ್ಲ ದಾನ ಮಾಡಿ ನಾವು ಜೀವನ ಮಾಡೋದು ಬೇಕಿಲ್ಲ. ಅದು ಯತಿಗಳಿಗಷ್ಟೇ ಸೀಮಿತ, ಬುದ್ಧನಿಗೆ ನನಗೆ ಸೀಮಿತ ಅದು. ಆದರೆ ಸಂಸಾರಿಗಳಾಗಿರೋರು, ಸಾಮಾನ್ಯ ಜನರು ನಿಮಗೆ ಆ ರೀತಿ ಕಠಿಣವಾಗಿ ಬದುಕುವ ಅವಶ್ಯಕತೆ ಇಲ್ಲ. ಆಮೇಲೆ ದೇಹಕ್ಕೆ ಬಹಳ ಕಠಿಣವಾದ ವ್ರತ, ಬಹಳ ಕಠಿಣ ಮಾಡ್ತಾರಲ್ಲ, ಅಷ್ಟೆಲ್ಲ ಶ್ರಮ ಕೊಡಬೇಡಿ. ನಿಮ್ಮ ಮನಸ್ಸನ್ನು ನಿಯಂತ್ರಿಸಿಕೊಳ್ಳಿ. ನಿಮ್ಮ ಮನಸ್ಸನ್ನು ನಿಯಂತ್ರಿಸಿಕೊಳ್ಳಲಿಕ್ಕೆ ಧ್ಯಾನ ಮಾಡಿ. ಅಂದರೆ ವಿಪಶ್ಯನ ಧ್ಯಾನ ಅಂತ ಹೇಳ್ತಾರೆ ಬುದ್ಧನ ಧ್ಯಾನವನ್ನು. ಅದನ್ನು ಅವನು ಹೇಳ್ಕೊಟ್ಟ, ಮನಸ್ಸನ್ನು ಯಾವ ರೀತಿ ನಿಯಂತ್ರಿಸಬೇಕು ಅಂತ. ಆ ಆ ಧ್ಯಾನ ಇವತ್ತು ಕಮರ್ಷಿಯಲ್ ಆಗ್ಬಿಟ್ಟಿದೆ. ಬೆಂಗಳೂರಿನಲ್ಲಿ ಎಲ್ಲ ನಾನು ನೋಡಬೇಕು, ವಿಪಶ್ಯನ ಧ್ಯಾನ ಕೇಂದ್ರ ಅಂತ ಹಾಕ್ಕೊಂಡಿರ್ತಾರೆ ಬೋರ್ಡು, ಹೋದರೆ ಅದಕ್ಕೂ ಸಾವಿರಗಟ್ಟಲೆ ಸುರಿತಾರೆ. ನಮ್ಮ ದೇಶದಲ್ಲಿ ಎಲ್ಲ ಕಾಲಕ್ಕೂ ಎಲ್ಲ ಧರ್ಮಗಳು ಪ್ರಾರಂಭದಲ್ಲಿ ಚೆನ್ನಾಗಿತ್ತು. ಹಿಂದೆ ಅದಕ್ಕಿಂತ ಮುಂಚೆ, ಬುದ್ಧ ಹುಟ್ಟಕ್ಕಿಂತ ಮುಂಚೆ ಋಗ್ವೇದಗಳ ಕಾಲದಲ್ಲೂ ಸಹ ಆಗ ಚೆನ್ನಾಗಿತ್ತು. ನಂತರದ ದಿನಗಳಲ್ಲಿ ಋಗ್ವೇದ ಕಳೆದ ಮುಂದೆ ಹೋದ ದಿನಗಳಲ್ಲಿ ಪುರೋಹಿತನ ಮಗ ಪುರೋಹಿತನೇ ಆಗಬೇಕು, ರಾಜನ ಮಗ ರಾಜನೇ ಆಗಬೇಕು. ಅದಕ್ಕಿಂತ ಮುಂಚೆ ಹಾಗಿರಲಿಲ್ಲ. ಆದರೆ ಕಟ್ಟುಪಾಡುಗಳು ಬಿಗಿ ಇರಲಿಲ್ಲ. ಈ ಕೊಳೆತ ಸ್ಥಿತಿ ನಂತರ ಬಂತು. ಆವಾಗ ಬುದ್ಧನಿಗೆ ಇವನ್ನೆಲ್ಲ ಸ್ವಲ್ಪ ಮಾರ್ಪಾಡು ಮಾಡಬೇಕು ಅಂತ ಹೇಳಿ ಬುದ್ಧ ತನ್ನ ಜ್ಞಾನವನ್ನು ಹೇಳ್ತಾನೆ. ಪ್ರೀತಿ, ಕರುಣೆ, ದಯೆ ಇದೆ. ಅಹಿಂಸೆ ಅನ್ನೋದಕ್ಕೂ ಒಂದು ಆಧಾರ ಹೇಳ್ತಾನೆ. ಅಹಿಂಸೆ ಅಂದರೆ ಪೂರ್ತಿ ಅಹಿಂಸೆಯುತವಾಗಿ ಬದುಕಕ್ಕಾಗಲ್ಲ. ಒಂದು ಪ್ರಾಣಿಯನ್ನು ಇನ್ನೊಂದು ಪ್ರಾಣಿ ತಿಂದೇ ಬದುಕಬೇಕು. ನಾವು ಓಡಾಡ್ಬೇಕಾದ್ರೆ ಇರುವೆಗಳು ಬೇಕಾಗ್ತದೆ. ನಾವು ಒಂದು ಲೋಟ ನೀರು ಕುಡಿತೀವಿ, ಒಂದು ಲೋಟ ನೀರಿನಲ್ಲಿ ಸಾಕಷ್ಟು ಸೂಕ್ಷ್ಮ ಜೀವಿಗಳಿರ್ತವೆ. ನಾವು ಸೇವಿಸೋ ಗಾಳಿಯಲ್ಲಿ ಸಾಕಷ್ಟು ಜೀವಿಗಳಿರ್ತವೆ. ಒಂದು ಹಂತಕ್ಕೆ ಅದು ಅವಶ್ಯಕತೆ ಇರ್ತದೆ. ಹಾಗಾಗಿ ಅತಿ ಹಿಂಸೆ ಅನ್ನೋದ್ರಲ್ಲೂ ಅರ್ಥ ಇಲ್ಲ. ಒಬ್ಬ ಮನುಷ್ಯನಿಗೆ ತೊಂದರೆ ಕೊಡಬೇಡಿ. ನಾವು ದಾನ ಮತ್ತು ಧ್ಯಾನ ಇವೆರಡನ್ನೂ ಉಪದೇಶ ಮಾಡ್ತಾನೆ. ಎಲ್ಲರೂ ಮಾನವೀಯತೆ ಬದುಕುವುದನ್ನು ಹೇಳ್ತಾನೆ. ಅಲ್ಬರ್ಟ್ ಐನ್ಸ್ಟೈನ್ ಬುದ್ಧನ ಬಗ್ಗೆ ಹೇಳ್ತಾನೆ. ಒಬ್ಬ ಖ್ಯಾತ ವಿಜ್ಞಾನಿ ಆತ, ಅಣುಬಾಂಬ್ ಕಂಡುಹಿಡಿದವನು ಅಲ್ಬರ್ಟ್ ಐನ್ಸ್ಟೈನ್. ಮುಂದೊಂದು ದಿನ ಇಡೀ ಪ್ರಪಂಚ ಎಲ್ಲರೂ ಈ ಬೌದ್ಧ ಧರ್ಮವನ್ನು ಸ್ವೀಕರಿಸಿದ್ರೆ ಒಳ್ಳೆಯದು, ಬುದ್ಧ ಪರಮ ಮಾನವೀಯ ಧರ್ಮ ಅಂತ ಹೇಳ್ತಾನೆ. ಇನ್ನೊಬ್ಬ ತತ್ವಜ್ಞಾನಿ ಹೇಳ್ತಾನೆ, ಏಷ್ಯಾದಲ್ಲಿ ಹುಟ್ಟಿದಂತಹ ಒಂದು ಬೆಳಕು ಅದು ಅಂತ, ಅರ್ನಾಲ್ಡ್ ಒಂದು ಹಾಗೆ ಬುದ್ಧ ಎಲ್ಲ ಮಾನವೀಯ ಮೌಲ್ಯಗಳನ್ನು ಪ್ರತಿಪಾದಿಸ್ತಾ, ಜೊತೆಗೆ ಹಾಗೆಯೇ ಅನುಸರಿಸ್ತಾ ಆತನ ಅವನೊಂದು ಸಂಘವನ್ನು ಪ್ರಾರಂಭ ಮಾಡ್ತಾನೆ. ಅಷ್ಟಾಂಗ ಮಾರ್ಗಗಳಲ್ಲಿ ಹೇಳ್ತಾನೆ. ಅದರಲ್ಲಿ ಏನಿಲ್ಲ, ಒಳ್ಳೆಯ ನಡವಳಿಕೆ, ಒಳ್ಳೆಯ ಆಲೋಚನೆ, ಒಳ್ಳೆಯ ವಿಚಾರ, ಒಳ್ಳೆಯ ಕೆಲಸ ಮಾಡೋದು ಅಷ್ಟೇ. ಆತ ಹೇಳಿದ್ದು ಬಹಳ ವೆರಿ ಸಿಂಪಲ್. ಈ ಥರ ಹೇಳಿ ಅವನ ಸಂಘ ಏನು ಪ್ರಾರಂಭ ಮಾಡಿದ್ನು ಅದರಲ್ಲಿ ಒಬ್ಬ ಆನಂದ ಅಂತ ಆತನ ನೆಚ್ಚಿನ ಶಿಷ್ಯ ಉಪಾಲಿ ಧರ್ಮವನ್ನು ಸ್ವೀಕಾರ ಮಾಡ್ಲಿಕ್ಕೆ ಬರ್ತಾನೆ. ಉಪಾಲಿಗೆ ಬಂದಿದ್ದಿನ ಒಬ್ಬ ಕ್ಷೌರಿಕ ಅವನು ಅವನು ಬಂದಾಗ ಅವನು ನಾಲ್ಕೈದು ಜನ ರಾಜ್ಕುಮಾರರು ಬರ್ತಾರೆ, ರಾಜಮಕ್ಕಳು, ನಮಗೂ ದೀಕ್ಷೆ ಕೊಡಿ ಅಂತ ಬರ್ತಾರೆ. ಅದೇ ಸೀನಿಯಾರಿಟಿ ಉಪಾಲಿಗೆ ಇರುತ್ತಪ್ಪ, ಉಪಾಲಿಗೆ ಫಸ್ಟ್ ದೀಕ್ಷೆ ಕೊಡ್ತೀನಿ, ಆಮೇಲೆ ನಿಮಗೆ ಕೊಡ್ತೀನಿ ಅಂತಾನೆ. ಅಂದರೆ ಬುದ್ಧನ ದೃಷ್ಟಿಯಲ್ಲಿ ಕ್ಷೌರಿಕನೂ ಒಂದೇ, ಮಹಾರಾಜನ ಮಕ್ಕಳು ಒಂದೇ ಆಗಿದೆ. ಹಾಗಾಗಿ ಬುದ್ಧ ಮಾನವೀಯ ಧರ್ಮವನ್ನು, ಅದೇ ಧರ್ಮದ ಪ್ರತಿಭಾ ನಮ್ಮ ಅಶೋಕ ಲಾಂಛನ, ನಮ್ಮ ರಾಷ್ಟ್ರಧ್ವಜ, ನಮ್ಮ ರಾ ನಮ್ಮ ಲಾಂಛನದಲ್ಲೂ ಇವತ್ತು ಸಿಂಹದ ಮುದ್ರೆ ಐತಲ್ಲ, ಅದು ಆ ಬೌದ್ಧ ಧರ್ಮಕ್ಕೆ ಸೇರಿದ್ದೆ. ಬೌದ್ಧ ಧರ್ಮದ ಸಾರನಾಥದ ಸ್ತೂಪದಿಂದ ತಗೊಳ್ಳಲಾಗಿದೆ. ಆಮೇಲೆ ರಾಷ್ಟ್ರಧ್ವಜದ ಏನು ನಮ್ಮ ತ್ರಿವರ್ಣ ಧ್ವಜದ ಮಧ್ಯದಲ್ಲಿರುವ ಚಕ್ರ, ಅದು ಧರ್ಮಚಕ್ರ ಅಂತ ಹೇಳ್ತಾರೆ. ಅದು ಆ ಬೌದ್ಧ ಧರ್ಮದಿಂದನೇ ಪಡೆಯಲಾಗಿದೆ. ಅಂಬೇಡ್ಕರ್ ಅವರು ಆ ಇದನ್ನು ನೋಡಿ ಅಂಬೇಡ್ಕರ್ ಬೌದ್ಧ ಧರ್ಮಕ್ಕೆ ಪ್ರೇರಿತರಾಗಿ, ಅವೆಲ್ಲ ಮಾತಾಡ್ಲಿಕ್ಕೆ ಹೋಗೋದು ಬೇಡ, ಬುದ್ಧನದಷ್ಟೇ ಮಾತಾಡೋಣ, ಆ ಪ್ರೇರಿತರಾಗಿ ಅದನ್ನು ಅನುಸರಿಸಿ ಸಂವಿಧಾನ ರಚನೆಯಲ್ಲೂ ಬುದ್ಧನ ಒಂದು ತತ್ವಕ್ಕೆ ಆದ್ಯತೆ ಕೊಟ್ಟರು. ಅವರು ಸಂವಿಧಾನ ರಚನೆ ಮಾಡಿದ್ರು. ಆದರೆ ಬುದ್ಧ ಹಿಂಸೆಯನ್ನು ಮಾಡಬೇಡಿ ಅನ್ನೇ ವಿನಃ ಹಿಂಸೆಯನ್ನು ಸಹಿಸಿಕೊಳ್ಳಿ ಅಂತ ಹೇಳಿಲ್ಲ. ಹಾಗಾಗಿ ಇವತ್ತಿನ ದಿನ ಅದನ್ನು ನಾವು ಇವತ್ತಿನ ಸಂದರ್ಭ ಆಗಿದೆ, ಹಿಂಸೆಯನ್ನು ಸಹಿಸಿಕೊಂಡಿದ್ದು ಜಾಸ್ತಿ ಆಗಿತ್ತು. ಹಿಂಸೆಯನ್ನು ಈಗ ಸಹಿಸ್ಕೋ ಅನ್ನೋಂಥ ಅವಶ್ಯಕತೆ ಇಲ್ಲ. ಬುದ್ಧನ ವಿಷಯಗಳು ಇನ್ನೂ ಸಾಕಷ್ಟು ಮಾತಾಡ್ಬೋದು, ಸಾಕು ಇಷ್ಟು ಅಂತ ನಾನು ಭಾವಿಸ್ಕೊಂಡು ನಿಮ್ಮೆಲ್ಲರಿಗೂ ಮತ್ತು ನಮ್ಮ ನಾಯಕರಾದ ನಮ್ಮ ಷಡಕ್ಷರಿ ಅಣ್ಣವರು ವಿಶೇಷವಾಗಿ ನಮಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಅವ್ರಿಗೂ ವಂದಿಸುತ್ತಾ, ನಿಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.